Welcome to my channel. First time ನನ್ನ ಚಾನಲ್ ನೋಡಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಸಖತ್ ಸ್ವಲ್ಪ ಕೆಮ್ಮು ನೆಗಡಿ ಆಗೋಗಿದೆ ಫ್ರೆಂಡ್ಸ್, ಅದಕ್ಕೋಸ್ಕರ ಇವತ್ತು ಜೀರಿಗೆ ಮೆಣಸು ಗೊಜ್ಜು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಅದಕ್ಕೆ ಜೇ ಮುಖ್ಯವಾಗಿ ಬೇಕಾಗಿರೋದು ಜೀರಿಗೆ ಮತ್ತು ಮೆಣಸು, ಕಾಳು ಮೆಣಸು ಸ್ವಲ್ಪ ಜಾಸ್ತಿ ತಗೊಳ್ಳಿ. ಒಂದೆರಡು ಕೆಂಪು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಮತ್ತು ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿ ಹಾಕೋಬೇಕು. ಬೆಳ್ಳುಳ್ಳಿ ಮತ್ತು ಈರುಳ್ಳಿ ಇದನ್ನೆಲ್ಲ ಎಣ್ಣೆಲಿ ಫ್ರೈ ಮಾಡ್ಕೋಬೇಕು. ಮತ್ತು ಇದು ಇದು ತೆಂಗಿನಕಾಯಿ, ಹುಣಸೆಹಣ್ಣು, ಕೊತ್ತಂಬರಿ ಸೊಪ್ಪು, ಇದಿಷ್ಟು ಸಿಂಪಲ್ಲಾಗಿ ಅರ್ಜೆಂಟಾಗಿ ಮಾಡಬೇಕು ಅಂದಾಗ ಮಾಡ್ಕೊಳ್ಳಿ. ಆಮೇಲೆ ಇದು ತುಂಬಾ ಮಕ್ಕಳಿಗೆ, ಬಾಣಂತಿಯರಿಗೆ, ಹೆಣ್ಮಕ್ಳು ದೊಡ್ಡವರಾದಾಗ ಕೊಡ್ತಾರೆ. ಕೋಲ್ಡ್ ಆಗಬಾರ್ದು, ಶೀತ ಆಗಬಾರ್ದು. ಇವಾಗ ಬಾಣಂತಿಯರೆಲ್ಲ ಮಕ್ ಮಗುಗೆ ಹಾಲು ಕುಡಿಸ್ತಾರಲ್ಲ, ಅದು ಮಕ್ಕಳಿಗೆ ಶೀತ ಆಗಬಾರ್ದು. ಇದ್ರ ಮೆಣಸು, ಕಾಳು ಮೆಣಸು ಜೀರಿಗೆದು ಬಿದ್ದಾಗ ಕಫ ಎಲ್ಲ ತಡೆಯುತ್ತೆ. ಹಂಗಾಗಿ ಬಾಣಂತಿಯರಿಗೆ, ದೊಡ್ಡವರಾದ ಹೆಣ್ಮಕ್ಳಿಗೆ ಜಾಸ್ತಿ ಮಾಡ್ಕೊಡ್ತಾರೆ ಇದು. ಹಂಗಾಗಿ ಇದನ್ನ ಇವತ್ತು ಸ್ವಲ್ಪ ಗಂಟ್ಲೆಲ್ಲ ಕರಕರ ಅಂತ ಇದೆ, ನೀವು ವಾಯ್ಸ್ ಕೇಳಿಸ್ಕೊತಾ ಇರ್ಬೋದು. ಆ ಥರ ಆಗಿರೋದ್ರಿಂದನೇ ನಾನು ಇವಾಗ ಜೀರಿಗೆ ಗೊಜ್ಜು, ಜೀರಿಗೆ ಎಲ್ಲ ಮೆಣಸು ಗೊಜ್ಜು ಅಂತ ಹೇಳ್ತಾರೆ ಇದನ್ನ, ಇದು ಮಾಡೋಣ ಅಂತ ರೆಡಿ ಮಾಡ್ಕೊಂಡಿದ್ದೀನಿ. ಬನ್ನಿ ಹೇಗೆ ಮಾಡೋದು ನೋಡೋಣ. ನೋಡಿ ಫ್ರೆಂಡ್ಸ್, ಫಸ್ಟ್ ಇವಾಗ ಬಾಣಲೆ ಇಟ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಒಂಚೂರು ಎಣ್ಣೆ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಒಂದು ಸ್ವಲ್ಪ ಹಾಕೊಂಡ್ರೆ ಸಾಕು, ಎಣ್ಣೆ ಜಾಸ್ತಿ ಬೇಡ. ಒಂಚೂರು ಹಾಕೋತೀನಿ, ಜಾಸ್ತಿ ಎಣ್ಣೆ ಹಾಕೋದೇನು ಬೇಡ. ಚೂರು ಚೂರು ಹಾಕ್ಕೊಂಡು, ಇದು ಎಣ್ಣೆ ಕಷ್ಟ ಇದೆ, ಇದಕ್ಕೆ ಇದರಲ್ಲಿ ಸೋಸ್ಕೊತಾ ಇದ್ದೀನಿ ಸ್ವಲ್ಪ. ನೋಡಿ, ಇಷ್ಟೇ ಹಾಕೊಂಡಿದ್ದು. ನೋಡಿ, ಇವಾಗ ಇದನ್ನು ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಜೀರಿಗೆ, ಮೆಣಸು ಮತ್ತು ಈ ಮೆಣಸಿನ್ಕಾಯಿ ಎಲ್ಲನೂ ಮಾಡ್ಕೋಬೇಕು. ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಕೆಂಪು ಆಗೋವರೆಗೂ ಹುರ್ಕೋಬೇಕು. ನೋಡಿ, ಇವಾಗ ಇದಕ್ಕೇನೆ ಹುಣಸೆಹಣ್ಣು ಸ್ವಲ್ಪ, ಇವಾಗ ಸ್ಟವ್ ಆಫ್ ಮಾಡಿಬಿಡ್ತೀನಿ.
ಇದು ಬಿಸಿ ತಣ್ಣಗಾಗಬೇಕು. ತಣ್ಣಗಾದ್ಮೇಲೆ ಮಿಕ್ಸಿಗೆ ಹಾಕೊಳ್ಳೋಣ. ಫಸ್ಟ್ ಇದು ಸ್ವಲ್ಪ ಬಿಸಿ ಆರಲಿ, ತಣ್ಣಗಾಗಬೇಕು. ಬಿಸಿ ಇರುತ್ತಲ್ಲ ಹಂಗೆ ಮಿಕ್ಸಿಗೆ ಹಾಕೋಕ್ಕಾಗಲ್ಲ, ಬಿಸಿಲೇ ಇರಲಿ. ಆಮೇಲೆ ಇದು ಈ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಮಿಕ್ಸಿಗೆ ಹಾಕೊಳ್ಳೋಣ ಅಷ್ಟೇ. ಬೇಗನೆ ಆಗ್ಬಿಡುತ್ತೆ, ಇನ್ನೇನಿಲ್ಲ. ಇದನ್ನು ರುಬ್ಬಿಟ್ಟು ಒಂಚೂರು ಒಂದು ಈರುಳ್ಳಿ ಹಾಕ್ಕೊಂಡು ಒಗ್ಗರಣೆ ಮಾಡ್ಕೊಂಡ್ರೆ ನಮಗೆ ಜೀರಿಗೆ ಮೆಣಸು ಗೊಜ್ಜು ರೆಡಿ ಆಗುತ್ತೆ. ಸ್ಟವ್ ಅನ್ಸಿದ್ದೀನಿ, ಒಂಚೂರು ಎಣ್ಣೆ ಹಾಕೋತೀನಿ, ಜಾಸ್ತಿ ಹಾಕಲ್ಲ ಎಣ್ಣೆ. ಸ್ವಲ್ಪ ಇದು ಒಗ್ಗರಣೆಗೆ ಹಿಂಗೆ ಮಿಕ್ಸಿಗೆ ಹಾಕೊಂಡು ರುಬ್ಕೊಂಡು ಬಂದಿದ್ದೀನಿ ನೋಡಿ ಈ ಥರ. ಇವಾಗ ಇದನ್ನು ಒಗ್ಗರಣೆ ಮಾಡೋದು, ಒಂದು ಈರುಳ್ಳಿ ಹಾಕ್ಬಿಟ್ಟು ಅಷ್ಟೇ. ಸ್ವಲ್ಪನೇ ಹಾಕೋಬೇಕು ಎಣ್ಣೆ, ಜಾಸ್ತಿ ಏನು ಬೇಡ. ಗೊಜ್ಜು ಥರ ಮಾಡ್ತೀವಲ್ಲ, ಸ್ವಲ್ಪ ಒಗ್ಗರಣೆಗಷ್ಟೇ. ಆಲ್ರೆಡಿ ಹುರಿಯಾಕೊಂಡು ಹಾಕಿರ್ತೀವಲ್ಲ, ಈರುಳ್ಳಿ ಫ್ರೈ ಆಗೋಕ್ಕಷ್ಟೇ ಹಾಕ್ಬಿಟ್ಟು ಸಾಸಿವೆ ಹಾಕ್ಬಿಟ್ಟು ಸಾಸಿವೆ ಹಾಕೋತಾ ಇದ್ದೀನಿ, ಜಾಸ್ತಿ ಆಗುತ್ತೆ ಸಾಸಿವೆ. ಈಗ ಈರುಳ್ಳಿ ಹಾಕೋತಾ ಇದ್ದೀನಿ, ಚಿಟಪಟ ಅಂತ ಇದ್ದೀನಿ, ಈರುಳ್ಳಿ ಹಾಕೋತೀನಿ. ಈಗ ಇದರ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ನೋಡಿ ರೆಡಿ ಆಗಿದೆ. ಇವಾಗ ಇದಕ್ಕೆ ಜಾಸ್ತಿ ನೀರು ಮಾಡ್ಕೋಬಾರ್ದು, ಇದನ್ನ ಸ್ವಲ್ಪ ಗಟ್ಟಿಯಾಗೇ ಇರ್ಬೇಕಿದು ಗೊಜ್ಜಲ್ಲ. ಹಾಗಾಗಿ ಇದು ಜಾಸ್ತಿ ಗಟ್ಟಿಯಾಗಿರ್ಬೇಕು, ಜಾಸ್ತಿ ನೀರಂಗೆ ಮಾಡ್ಕೋಬೇಡಿ. ಇದರಲ್ಲಿ ಏನು ನಾವು ಜೀರಿಗೆ ಮೆಣಸು ಈರುಳ್ಳಿ ಅಷ್ಟೇ ಹಾಕಿರೋದ್ರಿಂದ ಜಾಸ್ತಿ ಏನಿರೋದಿಲ್ಲ. ಹಾಗಾಗಿ ಗಟ್ಟಿಯಾಗೆ ತಿನ್ನೋಕೆ ಚೆನ್ನಾಗಿರುತ್ತೆ. ಜಾಸ್ತಿ ತೆಳ್ಳೆ ಮಾಡ್ಕೋಬಾರ್ದು, ಸಾರು ಥರ ಮಾಡ್ಕೋಬಾರ್ದು, ಗೊಜ್ಜು ಥರ ಮಾಡ್ಕೋಬೇಕು. ಮುಚ್ಚಳದಲ್ಲಿರೋದನ್ನು ಇದು ಮಾಡಾಕ್ತಾ ಇದ್ದೀನಿ. ಈ ಥರ ಗಟ್ಟಿಯಾಗಿರಬೇಕು, ಚೆನ್ನಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ ಇದು ಗೊಜ್ಜು, ಜೀರಿಗೆ ಮೆಣಸು ಗೊಜ್ಜು. ಮಳೆಗಾಲದಲ್ಲಿ ಈ ಥರ ಕೆಮ್ಮು ಜ್ವರ ಗಿರ ಬಂದಾಗ ಇದನ್ನ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ನಾನು ಹೇಳ್ದಾಗೆ ಬಾಣಂತಿಯರಿಗೆ, ಹುಡುಗಿರೋ ದೊಡ್ಡವ್ರು ಆಗ್ತಾರಲ್ಲ, ಅವಾಗ ಶೀತ ಆಗಬಾರ್ದು, ಕೋಲ್ಡ್ ಆಗಬಾರ್ದು ಅಂದ್ಬಿಟ್ಟು ಇದನ್ನ ಮಾಡ್ಕೊಡ್ತಾರೆ. ಮಕ್ಕಳು ಹಾಲು ಕುಡಿತಾವಲ್ಲ ಬಾಣಂತಿಯರು, ಅವಾಗ ಮಕ್ಕಳಿಗೆ ಕೋಲ್ಡ್ ಆಗಬಾರ್ದು ಅನ್ನೋದಕ್ಕೋಸ್ಕರ ಇದನ್ನ ಮಾಡ್ಕೊಡ್ತಾರೆ. ಹಾಗಾಗಿ ನೀವು ಯಾರು ಹುಷಾರಿಲ್ಲದಾಗ ಎರಡೇ ನಿಮಿಷದಲ್ಲಿ ಆಗ್ಬಿಡುತ್ತೆ, ಏನಿಲ್ಲ. ಅದು ಈರುಳ್ಳಿ ಬೆಳ್ಳುಳ್ಳಿ ಮಾತ್ರ ಹುರ್ಕೊಂಡು ಐದು ನಿಮಿಷದಲ್ಲಿ ರುಬ್ಕೊಂಬಂದ್ರೆ ಒಗ್ಗರಣೆ ಮಾಡ್ಬಿಟ್ಟು ಐದೇ ನಿಮಿಷದಲ್ಲಿ ರೆಡಿ ಆಗ್ಬಿಡುತ್ತೆ. ನೋಡಿ ಈ ರೀತಿ ಚೆನ್ನಾಗಾಗುತ್ತೆ. ಬಿಸಿ ಬಿಸಿ ಅನ್ನಕ್ಕೆ ಹಾಕೊಂಡು ತಿಂದರೆ ಸೂಪರಾಗಿರುತ್ತೆ. ಹಂಗಾಗಿ ಮಾಡ್ಕೊತೀನಿ. ನನಗೂ ಸ್ವಲ್ಪ ಗಂಟ್ಲೆಲ್ಲ ಕಟ್ಕೊಂಡಿರೋದ್ರಿಂದ ಅದಕ್ಕೋಸ್ಕರ ಇದನ್ನು ಮಾಡಿದ್ದೀನಿ. ನೀವು ಟ್ರೈ ಮಾಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಕುದೀತಾ ಇದೆ. ಈಗ ಇದಕ್ಕೆ ಉಪ್ಪು ಹಾಕೊಂಬಿಡೋಣ. ಉಪ್ಪನ್ನೇ ಮರ್ತು ಬಿಟ್ಟಿದೆ. ಉಪ್ಪು ಹಾಕ್ಬಿಟ್ಟು ಒಂದು ಕುದಿ ಕುದಿಸಿದ್ರೆ ಸಾಕು. ನಾವು ಆಲ್ರೆಡಿ ಎಣ್ಣೆಲೆಲ್ಲ ಫ್ರೈ ಮಾಡಿದ್ದೀವಲ್ಲ, ಹಂಗಾಗಿ ಏನು ಜಾಸ್ತಿ ಕುದಿಸೋದೇನು ಬೇಡ, ಒಂದು ಕುದಿ ಬಂದರೆ ಸಾಕು. ಆಲ್ರೆಡಿ ಎಲ್ಲ ಎಣ್ಣೆಲಿ ಫ್ರೈ ಆಗಿರೋದ್ರಿಂದ ಎಲ್ಲ ಖಾರ ಖಾರವಾಗಿ ಮೆಣಸು ಹಾಕಿರ್ತೀವಲ್ಲ, ಕಾಳು ಮೆಣಸು, ಈ ಥರ ಖಾರ ಖಾರವಾಗಿ ತುಂಬಾ ಚೆನ್ನಾಗಿರುತ್ತೆ.
ತಿನ್ನೋಕ್ಕಂತೂ ಖಾರ ಖಾರವಾಗಿ ಬಾಯಿಗೆ ಜ್ವರ ಬಂದು ಎಲ್ಲ ಬಾಯಿ ಕೆಟ್ಟೋಗಿರುತ್ತಲ್ಲ, ಅವಾಗಂತೂ ಸೂಪರಾಗಿರುತ್ತೆ. ಇದು ಉಪ್ಸಾರು, ಉಪ್ಸಾರು ಖಾರ ಇವೆಲ್ಲ ತುಂಬಾ ಹುಷಾರಿಲ್ದಾಗ ಹಸಿಮೆಣ್ಸಿನ್ಕಾಯಿ ಖಾರ ಅವೆಲ್ಲ ತುಂಬಾ ಚೆನ್ನಾಗಿರುತ್ತೆ. ಈ ಟೈಮಲ್ಲಿ ಕುಡಿಯೋಕೆ ತಿನ್ನೋಕೆ ಚೆನ್ನಾಗಿರುತ್ತೆ. ಹುಷಾರಿಲ್ಲದೆ ಆದಾಗ ಬಾಯೆಲ್ಲ ಕೆಟ್ಟೋಗಿರುತ್ತಲ್ಲ, ಆ ಟೈಮಲ್ಲಿ ಇದು ಮಾಡ್ಕೋಬೇಕು. ಅದಕ್ಕೋಸ್ಕರನೇ ಇವತ್ತು ನಾನು ಇದು ಮೆಣಸು ಗೊಜ್ಜನ್ನ ಮಾಡ್ತಾಯಿರೋದು, ಮೆಣಸು ಜೀರಿಗೆ ಗೊಜ್ಜು. ಆಯ್ತು, ಈ ಥರ ರೆಡಿ ಆಯಿತು.